உங்களை வெளிச்சத்திரத்தில் கொண்டு வந்திருக்கிறார்

ಅನೇಕ ಆತು ಮಾಕ್ಕಳೇ ನಾಟ್ಕಲ್ ಆದಾಯ ಪಡುತ್ತೆ ಅನೇಕ ಕತ್ತಲಲ್ಲಿರೋ ಜನಗಳಿಗೆ ಬೆಳಕಿಗೆ ತರುವಂತೂ ಎಂದು ನಿಂತ್ಕೊಳ್ಳೋಣ ದೇವರಿಗಾಗಿ ಎಂದು ಪ್ರಕಾಶಿಸಿ ವರ್ಷ ಮುಡಿಯಬಹೋಗ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಮುಗಿಲಿಕ್ಕೆ ಹೋಗ್ತಾ ಇದೆ ಆರಂಭಿಕೆ ಎರಡ್ ಇಪ್ಪತ್ತಾರು ಅದು ಆರಂಭ ರಬಹುದು ಉಪದ್ರಗಳು ಇರಬಹುದು ದೇವರಾಗಿ ನಿಲ್ಪಡಕೊಂಡು ಅವಶ್ಯ ಸಮಯದಲ್ಲಿ ಕೂಡ ದೇವರಿಗಾಗಿ ಜೀವಿಸಲಿಕ್ಕೆ ಒಪ್ಪಿಸಿ ಈ ಶುಭ ಸಂದೇಶವನ್ನು ಕೇಳಿದೀರಿ

ನಾವು ರಕ್ಷಿಸಲ್ಪಟ್ಟಿರೋ ನಮಗೆ ಆತ್ಮ ಭಾರತೋಡು ನಾವು ಸೇಲ್ಪಡಬೇಕು ಆತ್ಮ ಭಾರದಿಂದ ನಾವು ನಡೆದುಕೊಳ್ಳುವ ಅನೇಕ ಆತ್ಮಗಳಿಗೆ ಆತ್ಮಗಳಿಗೆ ಶುಭ ಸಂದೇಶ ತಲುಪ

ಸಹಾಯ ಪ್ರಾರ್ಥಿಸಲುತ್ತೇವೆ ಬಲಪಡಿಸುತ್ತಾರೆ ಪ್ರಕಾಶಿಸಿರಿ ಅನ್ಮಿ ಪ್ರೀತಿಯುಳ್ಳ ದೇವರೇ ನಾವು ನಂಟ್ರಿ ಈ ಸಮಯಕ್ಕಾಗಿ ಸೌತ್ರ ಕರಗಳೆತ್ತಿರೋ ನಿನ್ನ ಮಕ್ಕಳಿಗಾಗಿ ಸೌದ್ರಾಳುಪಡಿ ಆಚಮಾರ ನಿಮಗಾಗಿ ಜೀವಿಸುವ ಈ ಆತ್ಮಗಳ ಆದಾಯ ಮಾಡುವುದಕ್ಕಾಗಿ ಹುಡುಗರ ಮಕ್ಕಳನ್ನ ನೀವು ಮುಟ್ಟಿರಿಯಪ್ಪ ವರ್ಷದ ಆತ್ಮನ ಬಲವನ್ನು ಅಭಿಷೇಕ ದೇವರ ಶಕ್ತಿಯನ್ನು ಮೇಲೆ ಮುಟ್ಟಿದೆ ಒಬ್ಬ ಒಬ್ಬರನ್ನು ಅಭಿಷೇಕಿಸಿ ನಿಲ್ಲಿಸಿದೆ ಇರದಿ ನಾಟ್ಕಲ್ ಈ ವರ್ಷದ ಕೊನೆಯ ದಿನಗಳಲ್ಲಿ ಕರ ಬಿಡಿತು ನಡೆಸಿದ ಈ ಮಕ್ಕಳನ್ನು ಕೈ ಹಿಡಿದು ನಡೆಸುವಪ್ಪ பாதுகாப்பாகப்பாண்ட இவரேசன பிரார்த்தனால இமானுவேல் கருத்தேர்வ சகோதரோ இது எல்லாம் பயன்படுத்தி அருமையான ಸುವಾರ್ಥ ಇರದ ಪಾಶ್ರವಾದ ಬಿಡುಗಡೆ ಕೊಟ್ಟು ಆಶೀರ್ವಾದಿಸು ಹಾಗೆ ಮಾಡೋದಕ್ಕಾಗಿ ಎಲ್ಲ ತುದಿಗನ ಮಹಿಮೆ ನಿಮಗೆ ನಾಮದಲ್ಲಿ ತಂದೆ ಆಮೇಲೆ ಆಮೇಲೆ